ಇವತ್ತಿನ ದಿವಸ ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಈ ಒಂದು ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಏನಂದ್ರೆ, ನಮಗೆಲ್ಲ ತಿಳಿದಿರುವಂತೆ ಕಲಬುರಗಿ ಜಿಲ್ಲೆಯಲ್ಲಿ ಭಾರಿ ಮತ್ತು ಧಾರಾಕಾರವಾಗಿ ಸುಮಾರು ಎರಡು ತಿಂಗಳಿಂದ ಮಳೆ ಸುರಿತಾ ಇದೆ. ಇದರಿಂದ ಜಿಲ್ಲೆಯ ಸಾರ್ವಜನಿಕರು, ರೈತರು ತತ್ತರಿಸಿ ಹೋಗಿದ್ದಾರೆ. ಅದರ ಪರಿಣಾಮವಾಗಿ ಇವತ್ತಿನ ದಿವಸ ವಿಶೇಷವಾಗಿ ರೈತರು ಇವತ್ತು ಎಲ್ಲ ಹೊಲಗಳು ಹಳ್ಳ ನದಿಗಳಿಂದ ಇವತ್ತು ಬಚ್ಚಿ ಹೋಗಿವೆ. ಮುಂಗಾರು ಬೆಳೆಗಳಾದಂಥ ಹೆಸರು, ಉದ್ದು, ತೊಗರಿ, ಹತ್ತಿ ಬೆಳೆಗಳು ಇವತ್ತಿನ ದಿವಸ ಸಂಪೂರ್ಣವಾಗಿ ಜಲಾವೃತಗೊಂಡು ನೀರಿನಲ್ಲಿ ಇವತ್ತು ತೇಲಾಡ್ತಾ ಇವೆ. ಇಂಥ ಸಂದರ್ಭದಲ್ಲಿ ಕಷ್ಟದಲ್ಲಿರುವಂಥ ನಮ್ಮ ರೈತರಿಗೆ ನೆರವಿಗೆ ಇವತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತ ಬರಬೇಕಾಗಿದೆ. ಆದರೆ ಇವತ್ತು ಅವರು ಕೇವಲ ಬಾಯಿ ಮಾತಿನಲ್ಲಿ ಈ ರೈತರಿಗೆ ಇವತ್ತು ಮೂರ್ಖರನ್ನಾಗಿ ಮಾಡಿ ಈ ರೈತರಿಗೆ ಯಾವುದೇ ಸಹಾಯ ಸಹಕಾರ ಮಾಡ್ತಾ ಇರ ಇಲ್ಲದೇ ಇರುವುದು ಅತ್ಯಂತ ಖಂಡನೀಯ. ಆದ್ದರಿಂದ ಇವೆಲ್ಲ ವಿಷಯಗಳು ತೆಗೆದುಕೊಂಡು ನಾವು ಮಂಗಳವಾರ ದಿವಸ ಮೂವತ್ತನೇ ತಾರೀಕಿನ ದಿವಸ ಕಲಬುರಗಿ ನಗರದಲ್ಲಿ ಐವನ್ಶಾಹಿ ಅತಿಥಿ ಗೃಹದಲ್ಲಿ ಕಲಬುರಗಿ ಜಿಲ್ಲೆಯ ರೈತರ ಮತ್ತು ಸಾರ್ವಜನಿಕರ ಬಗ್ಗೆ ಇರುವಂಥ ಅಡ್ಡಿ ಆತಂಕಗಳು ಮತ್ತು ರೈತರಿಗೆ ಯಾವ ರೀತಿಯಾದಂಥ ಒಂದು ಮುಂದಿನ ದಿನಗಳಲ್ಲಿ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು ಅನ್ನುವಂಥ ಹಲವಾರು ವಿಷಯ ಕುರಿತು ಒಂದು ದುಂಡು ಮೇಜಿನ ಮುಖಂಡರ ಸಭೆಯನ್ನು ಕರೆದಿದ್ದೀವಿ. ಆ ಒಂದು ಸಭೆಯಲ್ಲಿರುವಂಥ ಮುಖ್ಯಾಂಶಗಳು ಮುಖ್ಯವಾಗಿ ಐದು ವಿಷಯಗಳು, ಸುಮಾರು ಏಳು ವಿಷಯಗಳು ನಾವು ಪ್ರಮುಖವಾಗಿ ಆಯ್ಕೆ ಮಾಡಿಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಬಾಕಿ ಇರುವಂಥ ಏನು ರೈತರ ವಿಮಾ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಅದರಂತೆ ಎರಡನೇದಾಗಿ ಬಾಕಿ ಇರುವಂಥ ವಿಮಾ ರಹಿತ ಏನು ರೈತರಿದ್ದಾರ ಆ ರೈತರಿಗೆ ಸುಮಾರು ಮುನ್ನೂರ ಏಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಧಾರಾಕಾರವಾಗಿ ಬೆಳೆದಂಥ ಏನು ಬೀಳ್ತಿರುವಂಥ ಈ ಮಳೆಯಿಂದ ಈ ಜಿಲ್ಲೆ ತತ್ತರಿಸಿ ಹೋಗಿರೋದ್ರಿಂದ ಈ ಜಿಲ್ಲೆಯನ್ನು ಅತಿವೃಷ್ಟಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು. ಆದ್ದರಿಂದ ಏನು ರೈತರಿಗೆ ಅತಿವೃಷ್ಟಿಯಿಂದ ಹಾಳಾಗಿರುವಂಥ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಇವತ್ತು ಸರ್ಕಾರ ಘೋಷಣೆ ಮಾಡಬೇಕು. ಅದರ ಜೊತೆಯಾಗಿ ಏನು ಸತತವಾಗಿ ಸುಮಾರು ಎರಡು ಸಾವಿರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇಂದ ಇಲ್ಲಿವರೆಗೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ತತ್ತರಿಸಿ ಹೋಗಿರುವಂಥ ರೈತ ಇವತ್ತ ಸಾಲದ ಸುಳಿಯಲ್ಲಿ ಸಿಕ್ಕಿದಾನ. ಅವನ ಸಂಪೂರ್ಣವಾದಂಥ ಸಾಲವನ್ನು ಮನ್ನಾ ಮಾಡಬೇಕು.
ಅದಲ್ಲದೆ ಏನು ಇಂಥ ಒಂದು ಭಾರಿ ಮಳೆಯಿಂದ ಮನೆಗಳನ್ನು ಕಳ್ಕೊಂಡಿದ್ದಾರೆ ಅವರೆಲ್ಲ ನಿರಾಶ್ರಿತರಿಗೆ ಐದು ಲಕ್ಷ ಪರಿಹಾರ ಕೊಡಬೇಕೆನ್ನುವಂಥ ಪ್ರಮುಖ ಬೇಡಿಕೆಯ ಜೊತೆ ಇವತ್ತಿನ ದಿವಸ ಈಗಲೇ ಹಿಂಗಾರು ಬೆಳೆ ಹಿಂಗಾರಿ ಬಿತ್ತನೆಗಾಗಿ ಇವತ್ತಿನ ದಿವಸ ಪೂರ್ವ ತಯಾರಿಯಾಗಿ ರಸಗೊಬ್ಬರ ಮತ್ತು ಬೀಜಗಳನ್ನು ಕೂಡ ಸರ್ಕಾರ ಉಚಿತವಾಗಿ ಕೊಡಬೇಕೆನ್ನುವಂಥ ಒಂದು ಪ್ರಮುಖ ಏಳು ಬೇಡಿಕೆಗಳನ್ನು ಇಟ್ಕೊಂಡು ಆ ಒಂದು ಸಭೆಯನ್ನು ಕರೆಯಲಾಗಿದೆ. ಆದ್ದರಿಂದ ಮಾನ್ಯರಲ್ಲಿ ನಾವು ವಿನಂತಿ ಮಾಡಿ ಹೇಳ್ಕೊಳ್ಳೋದೇನೆಂದ್ರೆ, ತಮಗೆಲ್ಲ ಗೊತ್ತಿರುವಂತೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಸುಮಾರು ತೇವಾಂಶ ಕೊರತೆ ಆಗಿರ್ಬೋದು, ಕಳಪೆ ಬೀಜ ಆಗಿರ್ಬೋದು, ನೆಟೆ ರೋಗದಿಂದ ತತ್ತರಿಸಿದಂಥ ರೈತರಿಗೆ ಮಾರ್ಚ್ ಇಪ್ಪತ್ತ್ನಾಲ್ಕನೇ ತಾರೀಕಿನ ದಿವಸ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ಪರಿಹಾರವನ್ನು ಸರ್ಕಾರ ರೈತರ ಹೋರಾಟದ ಪರವಾಗಿ ಮಂಜೂರಾತಿಯನ್ನು ಮಾಡಿತ್ತು. ತದನಂತರ ಮುನ್ನೂರ ನಲವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಬಾಕಿ ಇರುವಂಥ ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಮಾಡ್ತೀನಿ, ನಾಳೆಗೆ ಬಿಡುಗಡೆ ಮಾಡ್ತೀನಿ ಅಂತೇಳಿ ರೈತರ ಜೊತೆ ಚೆಲ್ಲಾಟವನ್ನು ಈ ಸರ್ಕಾರ ಮಾಡ್ಕೋತ ಬಂದಿದೆ. ಅದಕ್ಕೆ ಮೊನ್ನೆ ತಮಗೆಲ್ಲ ಗೊತ್ತದ, ಹದಿನೇಳನೇ ತಾರೀಕಿನ ದಿವಸ ಮೊನ್ನೆ ಮುಖ್ಯಮಂತ್ರಿಗಳು ಕಲಬುರಗಿ ಬಂದಂಥ ಸಂದರ್ಭದಲ್ಲಿ ಏನು ಅವರು ಕಲಬುರಗಿ ಬರ್ತಾರ, ಘೋಷಣೆ ಮಾಡ್ತಾರ ಅನ್ನುವಂಥ ನಿರೀಕ್ಷೆ ಎಲ್ಲರಿಗಿತ್ತು ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಹತ್ತನೇ ತಾರೀಕಿಗೆ ಸುದ್ದಿಗೋಷ್ಠಿ ಮಾಡಿ ಏನು ಈಗ ನಾಳೆನೇ ಬಿಡುಗಡೆ ಮಾಡ್ತಾರ ಅನ್ನುವಂಥ ರೀತಿಯಲ್ಲಿ ಒಂದು ವಾರದಲ್ಲಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಯಾಕೆ ಹೇಳಿದ್ರು ಅಂತೇಳಿ ನಮಗೆಲ್ಲ ತಿಳಿದೇ ಇತ್ತು ಮೊದಲೇ. ಕಲಬುರಗಿ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾರ, ಮುಖ್ಯಮಂತ್ರಿಗೆ ಅಡ್ಡಿ ಆತಂಕಗಳಾಗಬಾರ್ದು, ರೈತರ ಆಕ್ರೋಶ ಹೆಚ್ಚಿಗೆ ಆಗಬಾರ್ದು ಅನ್ನುವಂಥ ಒಂದು ಇದು ಉದ್ದೇಶವನ್ನು ತಪ್ಪಿಸುವ ಸಲುವಾಗಿ ಇವತ್ತಿನ ದಿವಸ ಏನು ಕೆಸರ ಕಲ್ಲು ಹಾಕಿ ದಾಟ ಸಲುವಾಗಿ ಇವತ್ತು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ನಾಳೆಗೆ ದುಡ್ಡು ಬಂದೇ ಬಿಡ್ತದೆ ಅನ್ನುವ ರೀತಿಯಲ್ಲಿ ಒಂದು ವಾರನಾಗ ಅವರು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ನಿಜವಾಗಲೂ ಕೂಡ ಅವರು ಮಾತಿಗೆ ತಕ್ಕಂತೆ ಅವ್ರ ಮಾತಿನವರು ಇದ್ರಂದ್ರೆ ನಡೆದಂತೆ ನುಡಿತೀನಿ ಅಂತ ಹೇಳ್ತಾರೆ. ಆತ್ಮಸಾಕ್ಷಿ ಅನ್ನೋದು ಮುಟ್ಟಿಕೊಂಡು ನೋಡಬೇಕು. ಎಷ್ಟು ದಿವಸ ಆಯ್ತು ಇವತ್ತು? ಏಳು ದಿವಸ ಆಯ್ತಾ? ಇವತ್ತಿಗೆ ಸುಮಾರು ಇಪ್ಪತ್ತು ದಿವಸ ಆಯ್ತು. ಇಲ್ಲಿವರೆಗೆ ಕೂಡ ಹಣ ಬಿಡುಗಡೆ ಮಾಡಲ್ಲ. ಇವತ್ತು ಬಿಡುಗಡೆ ಮಾಡ್ತೀನಿ, ನಾಳೆಗೆ ಬಿಡುಗಡೆ ಮಾಡ್ತೀನಿ ಅಂತ ತಿಳ್ಕೊಂಡು ಏನು ಅವರಿಗೆ ಪುಕ್ಕಟೆ ದುಡ್ಡು ಕೊಡುವಂಥ ರೀತಿಯಲ್ಲಿ ಸರ್ಕಾರ ಅವ್ರ ಜೊತೆ ಚೆಲ್ಲಾಟವಾಡ್ತಾ ಇದೆ. ಆದ್ದರಿಂದಲೇ ಇವತ್ತಿನ ದಿವಸ ನಾವು ಹೋರಾಟ ಮಾಡುವ ಮುಖಾಂತರ ಜಿಲ್ಲೆಯಲ್ಲಿರುವಂಥ ಎಲ್ಲ ರೈತ ಮುಖಂಡರು ಸೇರಿಕೊಂಡು ಇವತ್ತು ಅತ್ಯಂತ ಶಾಂತಿಯುತವಾಗಿ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ನಡೀತಾ ಇದೆ. ಯಾವತ್ತೂ ನಮ್ಮಿಂದ ಆ ಉತ್ಸವಕ್ಕೆ ತೊಂದರೆ ಆಗಬಾರ್ದು, ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ನಮ್ಗೆ ಪರಿಹಾರ ಘೋಷಣೆ ಮಾಡಿ ಹೋಗ್ಬೇಕಂತೇಳಿ ಶಾಂತಿಯುತವಾಗಿ ಹೋರಾಟ ಮಾಡಿದ್ರೆ ನಮಗೆ ಪೊಲೀಸರಿಗೆ ಛೂ ಬಿಟ್ಟು ರ್ಯಾಪಿಡ್ ಆ್ಯಕ್ಟಿವ್ ಫೋರ್ಸ್ ತಂದು ಭಯೋತ್ಪಾದಕ ರೀತಿಯಲ್ಲಿ ಇವತ್ತು ದಿವಸ ಅಮಾನ್ಯವಾಗಿ ನಡ್ಕೊಂಡು ಜೈಲಿಗೆ ಕಳಿಸುವಂಥ ಕೆಲಸ ಈ ಸರ್ಕಾರ ಮಾಡ್ತು.
ಆದ್ದರಿಂದ ಅದರಿಂದ ಧೃತಿಗಟ್ಟಿಲ್ಲ ನಾವು, ಇವತ್ತಾದರೂ ಕೂಡ ಕಾಲು ಮಿಂಚಿಲ್ಲ. ನೀವು ಒಂದು ವಾರದೊಳಗೆ ಏನು ರೈತರ ಬಾಕಿ ಇರುವಂಥ ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಮಾರ್ಚದಲ್ಲಿ ಮಾಡಿದಂಥ ಒಂದು ಉಗ್ರ ಹೋದಂಥ ಹೋರಾಟ, ಅದಕ್ಕಿಂತ ವಿಭಿನ್ನವಾದಂಥ ಹೋರಾಟ ನಾವು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಆದ್ದರಿಂದಲೇ ಇವತ್ತಿನ ದಿವಸ ನಾವು ಮೂವತ್ತನೇ ತಾರೀಕಿನ ದಿವಸ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಇವರಿಗೇನು ಅಂಜಿಕೆ ಹಾಕಿದ್ರಾಯ್ತು, ಜೈಲಿಗೆ ಹಾಕಿದ್ರಾಯ್ತು, ಕೇಸ್ ಮಾಡಿದ್ರಾಯ್ತು ಅಂತೇಳಿ ಅನ್ಸ್ತಾರೆ ತಿಳ್ಕೊಂಡ್ರೆ ಅದು ಅವ್ರ ದೌರ್ಭಾಗ್ಯ. ಇವತ್ತಿನ ದಿವಸ ರೈತರ ಸಲುವಾಗಿ ಇವತ್ತಿನ ದಿವಸ ನಾವು ಯಾವತ್ತೂ ಕೂಡ ಹಿಂದೆ ಸರಿಯುವ ಮಾತೇ ಇಲ್ಲ. ಆದ್ದರಿಂದ ಬಾಕಿ ಇರುವಂಥ ಏನು ರೈತರು ಯಾವ ವಿಮಾ ಮಾಡಿಸಿಲ್ಲ ಅವರಿಗೂ ಕೂಡ ಇದೇ ನಮ್ಮ deputy chief minister Shivaku D K Shivakumar ಅವರು ನಾವು ಹೋದಂಥ ಸಂದರ್ಭದಲ್ಲಿ ಇಲ್ಲ ಅವರಿಗೂ ಕೂಡ ಅನ್ಯಾಯ ಆಗ್ಯದ, ಅವ್ರಿಗೂ ಮಾಡ್ತೀವಿ ನಾವು, ವರದಿ ಬಂದದ ಮುನ್ನೂರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ ನಾವು ಬಿಡುಗಡೆ ಮಾಡ್ತೀವಿ ಅಂದರು. ಎಲ್ಲಿಗೆ ಹೋಗ್ಯದ ಇವತ್ತಿನ ದಿವಸ ಮಾತೆತ್ತಿರೆ? ಇವತ್ತಿನ ದಿವಸ ಸನ್ಮಾನ್ಯ ಪ್ರಿಯಾಂಕಾ ಸಾಹೇಬರು ದಾಖಲೆ ಸಮೇತ ಹೇಳ್ತೀನಿ ನಾ, ಅಷ್ಟು ಕೊಟ್ಟಿನಿ ಇಷ್ಟು ಕೊಟ್ಟಿನಿ ಅಂತ ಹೇಳ್ತಾರೆ. ಏನು ಕೊಟ್ಟಿದ್ದೀರಿ ನೀವು? ಹಿಂದಿನ ಸರ್ಕಾರಗಳು ಏನು ಆದಂಥ ಇದೇ ರೀತಿಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಲ ಆದಂಥ ಸಂದರ್ಭದಲ್ಲಿ ಏಳ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಕೊಟ್ಟರು. ಇವತ್ತಿನ ದಿವಸ ಮುನ್ನೂರ ಏನು ನಲವತ್ತು ಕೋಟಿ ರೂಪಾಯಿ ಯಾರು ನಿಮ್ಮ ಮನೆಯವ್ರು ರೊಕ್ಕ ಕೊಟ್ಟಿಲ್ಲ. ಇವು ಇವು ರೈತರು ಸುಮಾರು ಒಂದೂರ ಹನ್ನೆರಡು ಕೋಟಿ ರೂಪಾಯಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೊಕ್ಕ ವಿಮಾ ಕಟ್ಟ್ಯಾರ. ಆ ವಿಮಾ ಕಟ್ಟಿದಂಥ ರೊಕ್ಕ ಇವತ್ತಿನ ದಿವಸ ನೀವು ಪೂರ್ಣ ಪ್ರಮಾಣದ ಹಣ ಕೊಡ್ಲಿಕ್ಕೆ ತಯಾರಿಲ್ಲಪ್ಪ ಅಂದ್ರೆ ಯಾವ ಮಟ್ಟದಾಗ ಇವತ್ತಿನ ದಿವಸ ಸರ್ಕಾರ ಇವತ್ತು ರೈತರ ಬಗ್ಗೆ ಕಾಳಜಿ ಇದೆ? ಏನು ನೈತಿಕತೆ ಇವತ್ತು ರೈತರ ಬಗ್ಗೆ ಮಾತಾಡಲಿಕ್ಕೆ ಏನು ನೈತಿಕತೆ ಇಲ್ಲ. ಇದೇ ಸನ್ಮಾನ್ಯ ಮುಖ್ಯ ಉಸ್ತುವಾರಿ ಸಚಿವರು ಇವತ್ತಿನ ದಿವಸ ಬಾಕಿ ಇರುವಂಥ ಹಿಂದೆ ಹಿಂದೆ ಇದ್ದಂಥ ಸರ್ಕಾರಗಳು ವಿಮಾ ಇರಲಾರ್ದಂಥವ್ರಿಗೆ ಒಂದೂರ ಎಂಬತ್ತೆಂಟು ಒಂದೂರ ಎಂಬತ್ತೊಂದು ಪಾಯಿಂಟ್ ಎಂಬತ್ತೆಂಟು ಕೋಟಿ ರೂಪಾಯಿ ಇವತ್ತಿನ ದಿವಸ ಪರಿಹಾರವನ್ನು ವಿಮಾ ಮಾಡಿಸಲಾರ್ದಂಥ ರೈತರಿಗೆ ಕೊಟ್ಟಂಥ ಇತಿಹಾಸ ಇದೆ. ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಇವತ್ತ ಇವತ್ತು ವಿಮಾ ಕಟ್ಟದವ್ರಿಗೆ ಕೊಡಲಾಗಿರಿ, ವಿಮಾ ಕಟ್ಟಲಾರ್ದವ್ರಿಗೆ ಕೊಡಲಾಗಿರಿ. ಆದ್ರೆ ಇವತ್ತು ರೈತ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಎಷ್ಟು ಧಾರಾಕಾರ, ಎರಡು ತಿಂಗಳಲ್ಲಿ ಎಷ್ಟು ಮಳೆ ಆಗಿದೆ ಇವತ್ತಿನ ದಿವಸ, ಧಾರಾಕಾರವಾದಂಥ ಮಳೆ ಆಗಿದೆ ಇವತ್ತಿನ ದಿವಸ. ಸುಮಾರು ನವೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಾವಿರದ ನಲವತ್ತೈದು ಎಮ್ ಎಮ್ ಹೆಚ್ಚುವರಿ ಮಳೆಯಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಸುಮಾರು ಐವತ್ತೆಂಟು ವರ್ಷ ಆಯಿತು. ಐವತ್ತೆಂಟು ವರ್ಷದ ನಂತರ ಇವತ್ತು ಫಸ್ಟ್ ಟೈಮ್ ಇಂಥ ಮಳೆ ಬಂದದ್ದು. ಅದರಂತೆ ಈ ಒಂದು ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಐದುನೂರ ಎಮ್ ಎಮ್ ಹೆಚ್ಚುವರಿ ಮಳೆ ಬಂದದ. ಅದೇ ರೀತಿ ಕಳೆದ ಈ ಒಂದು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹೋಲಿಸಿದ್ರೆ ಸುಮಾರು ಒಂದು ಸಾವಿರ ಎಂಟುನೂರ ಅರವತ್ತೈದು ಎಮ್ ಎಮ್ ಮಳೆಗಳಾಗ್ಯದ. ಏನು ಮಾಡ್ತಾ ಇದೆ ಇವತ್ತಿನ ಜಿಲ್ ಜಿಲ್ಲಾಡಳಿತ? ನಿಮಗೆ ಕರೆಸಿ ಕರೆಸಿ ಇವತ್ತಿನ ದಿವಸ ಏನು ಬೆಳೆ ಹಾಳಾಗ್ಯದ ಅಂತೇಳಿ ತೋರಿಸ್ಬೇಕು.
ಈಗ
ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ತೀನಿ ಸರ್.
ಮುಗಿಸ್ ಪಟ್ನ ಮುಗಿಸ್ರಿ. ಇಷ್ಟೇ ಬರೀ ಹೇಳಿದ್ದೇನೆ ಹೇಳ್ಕೊತ ಹೋದ್ರೆ ಈಗ ಖರ್ಚು ಹಾ ಅದ್ರ ಬಗ್ಗೆ ಮಾತಾಡ್ರಿ.
ಸರ್ ಹೇಳಿದೆ ಅಲ್ರಿ ಸರ್, ಮುಗಿಸ್ತೀನಿ ಸರ್, ಒಂದೇ ನಿಮಿಷ ನಾನು ಮುಗಿಸ್ತೀನಿ, ಒಂದೇ ಒಂದೇ ನಿಮಿಷ ಸರ್.
ಹೇಳ್ತೀನಿ ನಾವು ಎಷ್ಟು ಹಿಂಗೆ ರೈತರು ಇತಿಹಾಸ ಹೇಳ್ಕೊತ ಕೂಡ್ರಿ.
ಈಗ ಈ ಈಗ ಈಗ ಅವರಿಗೆ ಮೊನ್ನೆ ಉಸ್ತುವಾರಿ ಮಂತ್ರಿಗಳಿಗೆ ಮೊನ್ನೆ ಅಫ್ಜಲ್ಪುರ ಹೋರಾಟದಲ್ಲಿ ಇವತ್ತಿನ ದಿವಸ ವಿ ಸಿ ನೀವು ವಿ ಸಿ ಮಾಡಿ ಇಲ್ಲಿದು ಜಲಾವೃತಗೊಂಡಂಥ ಹಾನಿಯಾದಂಥ ಬೆಳೆಗಳಿಗೆ ನೀವು ಮಾಡಬೇಡ್ರಿ, ಬರ್ರಿ ನೀವು ಇವತ್ತಿನ ದಿವಸ ಅಫ್ಜಲ್ಪುರದಲ್ಲಿ ಅಂತೇಳಿ ಮೂ ಎರಡು ಲಕ್ಷ ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಇವತ್ತು ನೀರು ಬಿಟ್ಟರೆ ಇವತ್ತಿನ ದಿವಸ ಸುಮಾರು ಅಫ್ಜಲ್ಪುರದಲ್ಲಿ ಹದಿನೇಳು ಹಳ್ಳಿಗಳು, ಜೇವರ್ಗಿಯಲ್ಲಿ ಏಳು ಹಳ್ಳಿಗಳು, ಚಿತ್ತಾಪುರದಲ್ಲಿ ನಾಲ್ಕು ಹಳ್ಳಿಗಳು ಪೂರಾ ಜಲಾವೃತಗೊಂಡವು. ಶಾಶ್ವತವಾದಂಥ ಪುನರ್ವಸತಿ ಕೊಡಬೇಕಾಗ್ಯದ.
ನೀವು ಎಲ್ಲ ಇಲ್ಲಿ ಬಂದ್ ನಿನ್ನೆ ಬಂದಿದ್ರಲ್ರಿ ಇಲ್ಲಿ ಅಫ್ಜಲ್ಪುರ ಭೀಮಾದವ್ರು, ನೀವು ಒಬ್ರು ರೈತ ಮುಖಂಡರು ಭೇಟಿ ಆದ್ರೆ ಅವ್ರಿಗೆ ಇನ್ಚಾರ್ಜ್ ಮಿನಿಸ್ಟರ್ಗ ಹಾ ಇಲ್ಲಿ ಇಲ್ಲಿ ಪ್ರತಿಭಟನೆ ಮಾಡಕ್ ಬರ್ತದ, ನಿಮ್ಗೆ ಟೈಮ್ ಸಿಗ್ತದ, ಯಾಕೆ ಭೇಟಿ ಹಾಕಿ ಮಾ ಹೇಳಕ್ ಬರ್ತದ ನಿಮ್ಗೆ?
ಆದ್ದರಿಂದ ನೋಡಿ ಸರ್,
ಇಲ್ಲಿ ಇಲ್ಲಿ ಹೇಳೋದ್ ಬದ್ಲಿ ಅಲ್ಲಿ ಹೇಳ್ಬೇಕಾಗಿತ್ತು. ನೀವು ಒಬ್ರೊಬ್ರು ಕಾಣಿಸ್ಕೊಂಡ್ರಿ ನೀವು.
ನೋಡ್ರಿ ಚಿ ಚಿನ್ವಾರ್ ಸಾಹೇಬ್ರೆ, ಆಯ್ತು ರೀ ಸರ್, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀರಿ, ಸ್ವಲ್ಪ ತಾಳ್ಮೆ ಇಲ್ರಿ ಸರ, ನೀವು ತಾಳ್ಮೆ ಸ್ವಲ್ಪ ಒಬ್ಬ ಹಿರಿಯ ಪತ್ರಕರ್ತಿದ್ರಿ ಸರ್.
ಹಾ ಅಲ್ಲ, ನೀವು ಹಂಗೆ ಮಾತಾಡ್ಬೇಡ್ರಿ ನೀವು. ಹಾ ಹೇಳ್ರಿ ಹೇಳ್ರಿ, ಯಾಕೆ ಯಾಕೆ ಭೇಟಿ ಆಗ್ಲಿಲ್ಲ ನೀವು? ಅಲ್ಲ, ಈ ತಾಳ್ಮೆ ಅಲ್ಲ, ನೀವು ಎಲ್ಲೇ ಏನು ನಾ ನಾನು ಹೇಳೋದು ನಿಮ್ಮ ನಿಮ್ಗೆ ಸಮಸ್ಯೆಗಳು ಸ್ಪಂದಿಸೋದಿತ್ತಂದ್ರೆ ಇನ್ಚಾರ್ಜ್ ಮಿನಿಸ್ಟರ್ ಭೇಟಿ ಆಗ್ತಿದ್ರು.
ಇಲ್ಲಿ
ನಿನ್ನೆ ಯಾಕೆ ಭೇಟಿ ಆಗ್ಲಿಲ್ಲ ಇನ್ಚಾರ್ಜ್ ಮಿನಿಸ್ಟರ್ ನೀವು? ನಿಮ್ಮಲ್ಲಿ ತನ ಬಂದಾರ ಅವರು, ಮಣ್ಣೂರು, ದೇವರು ಗಂಗಾಪುರ.
ಸರ್ ಸರ್ ಆಯ್ತು ರೀ, ನನಗೆ ಹೇಳಕ್ಕಾರ ಅವಕಾಶ ಮಾಡಿಕೊಡ್ರಿ
ಹಾ ಹೇಳ್ರಿ ಹೇಳ್ರಿ, ಹಿಂದಿಂದ ಹೇಳ್ಕೊಂಡು ಕೊಡ್ಬೇಡ್ರಿ, ಈಗ ಹೇಳ್ರಿ.
ಸರ. ಹಿಂದಿಂದಲ್ರಿ ಸರ, ಉರಿತದ ಹೇಳ್ಬೇಕಾಗ್ತದೆ, ಹಿಂದಿಂದ ಹೇಳ್ಬೇಡಂದ್ರೆ ಹೆಂಗೆ ಸರ್ ಹೇಳ್ರಿ?
ಹೇಳ್ರಿ. ಹಾ ಹೇಳ್ರಿ. ಅಲ್ಲ, ನನಗೇನು ಬೇಡ, ಈಗ ಹೇಳ್ರಿ ನೀವು ಯಾಕೆ ನಿನ್ನೆ ಭೀಮಾ ರಿವರ್ ಭೇಟಿ ಕೊಟ್ಟಿದ್ರು ಇನ್ಚಾರ್ಜ್ ಮಿನಿಸ್ಟ್ರು, ನೀವು ಯಾಕೆ ಭೇಟಿ ಆಗ್ಲಿಲ್ಲ ಇಷ್ಟೇ ಹೇಳ್ರಿ.
ಅದೇ ಹೇಳ್ತೀವಿ ಈಗ ನೋಡ್ರಿ, ಇಲ್ಲಿ ಕೇಳ್ರಿ, ಉಸ್ತುವಾರಿ ಮಂತ್ರಿಗಳಿಗೆ ರೈತರ ಬಗ್ಗೆ ಇವ್ರ ಬಗ್ಗೆ ಯಾವುದೂ ಕಾಳಜಿ ಇಲ್ಲ.
ನನಗೆ ಅದನ್ನ ಅಷ್ಟೇ ಆನ್ಸರ್ ಮಾಡ್ರಿ.
ಜನ ಒತ್ತಾಯ ಮಾಡ್ಲಕತ್ತಾರ, ಕಾಣೆ ಆಗಿದ್ದಾರೆ ಅಂತೇಳಿ ಫೇಸ್ಬುಕ್ ವಾಟ್ಸಪ್ನಲ್ಲಿ ಬರ್ಲಕತ್ತಾರ, ಡಿಜಿಟಲ್ದಾಗ ಬಂದ ಅಂತೇಳಿ ಬಂದಾರ ಹೊರತು ಇವತ್ತಿನ ದಿವಸ ಅವರು
ಆಯ್ತು ರೀ, ನೀವು ಭೇಟಿ ಯಾಕೆ ಆಗ್ಲಿಲ್ಲ ಅವ್ರಿಗೆ?
ಅಲ್ಲ, ಅವರು ಭೇಟಿ ಕೊಟ್ಟರೆ
ನೋ
ನೀವು ಭೇಟಿ ನಿಮ್ಮಲ್ಲೇ ಬಂದಾರಲ್ಲ ಅವರು,
ನೀವು.
ಯಾರ್ರಿ?
ಅವ್ರು ಇವರು ಇನ್ಚಾರ್ಜ್ ಮಿನಿಸ್ಟರ್ ನೀವು ನಿಮ್ಮಲ್ಲೇ ಬಂದಿದ್ರು
ಹೌದ್ರಿ, ಅವ್ರ ಕೆಲಸ ಬಂದಾರ, ಯಾಕೆ ಇಲ್ಲ ಇಲ್ಲ ಅನ್ನಕ ಇಲ್ಲ ಯಾರಂದಾರ್ರಿ?
ಹೇಳ್ರಿ ನೀವು. ಹಾಂ
ನೋಡ್ರಿ, ಅವ್ರು ಬಂದಾರ, ಬಂದು ಮಾತಿನ ತಕ್ಕ ಏನು ನಡ್ಕೊಳಕತ್ತಾರ ಹೇಳ್ರಿ ಅವ್ರಿಗೆ.
ಹ್ಞೂ
ಅವರು ನೋಡ್ರಿ, ನಮಗೆ ನಾವು ಭೇಟಿ ನೋಡ್ರಿ ಸರ್, ಎರಡು ಸಲ ಭೇಟಿ ಭೇಟಿ ಆದ್ರೆ ಈಗ ಹಿಂಗೆ ಅಸ್ಪೃಶ್ಯತೆ ಹಿಂಗೆ ತೊಗೊಂಡು ಅರ್ಜಿಗೆ ತೊಗೋತಾರೆ, ಏನು ಭೇಟಿ ಆಗ್ತೀರಿ ಅವ್ರಿಗೆ?
ಅದು ಬೇರೆ ರೀ, ನೀವು ಮೊದಲು
ಅವ್ರ ಬಲ್ಲಿ ಏನು ನೈತಿಕತೆ ಅಂತ ಹೇಳ್ರಿ.
ಸ್ಪಾಟ್ ಮೇಲೆ ಅಲ್ಲ, ಸ್ಪಾಟ್ ಮೇಲೆ ತೋರಿಸ್ಬೇಕು ನೀವು.
ಯಾರ್ರಿ?
ಈಗ ಎಷ್ಟು ಮಂದಿ ನಿರಾಶ್ರಿತದಾರ ಹೇಳ್ರಿ ಭೀಮಾದೊಳಗೆ, ನಿಮ್ಮ ಅಫ್ಜಲ್ಪುರ ತಾಲೂಕೊಳಗೆ ಎಷ್ಟು ವಿಲೇಜ್ದಿಂದ ಸ್ಥಳಾಂತರ ಆಗ್ಯಾವು ಹೇಳ್ರಿ ನೋಡು.
ಹದಿನೇಳು ವಿಲೇಜ್ಗಳು ಅಫ್ಜಲ್ಪುರದಲ್ಲಿ, ಹದಿನೇಳು ವಿಲೇಜ್ ಹದಿನೇಳು ಹದಿನೇಳು ವಿಲೇಜ್ಗಳು ಇವತ್ತಿನ ದಿವಸ ಜಲಾವೃತಗೊಂಡಿದ್ದಾವೆ.
ಹಾಂ ಹೇಳ್ರಿ ಹೇಳ್ರಿ, ಹೆಸರು ಹೇಳ್ರಿ, ಹೆಸರು ಹೇಳ್ರಿ. ಹಾಂ
ಪ್ರತಿ ವರ್ಷನೂ ಕೂಡ ಅವರಿಗೆ ಅದೇ ಸಮಸ್ಯೆ.
ಎಷ್ಟು ಎಷ್ಟು ಫ್ಯಾಮಿಲೀಸ್ ಅದಾವ್ರಿ ಪ್ರಾಬ್ಲಮ್ ಸಂಕಷ್ಟಕ್ಕೊಳಗೆ ಎಷ್ಟು?
ಎಲ್ರಿ ಸಂಕಷ್ಟ ಎರಡುನೂರ ಅರವತ್ತ್ಮೂರು ಫ್ಯಾಮಿಲಿ ಇವತ್ತು ಪೂರಾ ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಇವತ್ತಿನ ದಿವಸ ಅದು ನಿರಾಶ್ರಿತರ ಕೇಂದ್ರದಲ್ಲಿ ಇವತ್ತು ಇರಿಸಲಾಗಿದೆ. ಅವ್ರಿಗೆ ನಾವು ಹೇಳೋದು ಏನದಪ್ಪ ಅಂದ್ರೆ, ಇವತ್ತಿನ ದಿವಸ ಕೂಡಲೇ ಇವತ್ತು ಏನು ಈ ಒಂದು ಈ ವರ್ಷ ಅತಿವೃಷ್ಟಿಯಿಂದ ಹಾನಿಯಾಗ್ಯದ, ಹಾನಿಯಾದಂಥ ಪ್ರದೇಶಗಳಿಗೆ ಇವತ್ತಿನ ದಿವಸ ಇವತ್ತು ಅತಿವೃಷ್ಟಿ ಘೋಷಣೆ ಇವತ್ತು ಜಿಲ್ಲೆಗೆ ಮಾಡಬೇಕು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ರೈತರ ಸಾಲ ಮನ್ನಾವನ್ನು ಮಾಡಬೇಕು. ಇವೆಲ್ಲ ವಿಷಯಗಳನ್ನು ಕುರಿತು ನಾವು ಮೂವತ್ತನೇ ತಾರೀಕು ದಿವಸ ರೈತ ಮುಖಂಡರ ಜೊತೆ ಎಲ್ಲರೂ ಕೂಡ ಚರ್ಚೆ ಮಾಡಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ತಾವು ಈ ಎಲ್ಲ ವಿಷಯಗಳನ್ನು ಕೂಡ ಇವತ್ತು ಸರ್ಕಾರದ ಗಮನ ತರುವ ನಿಟ್ಟಿನಲ್ಲಿ ಇವತ್ತು ತಾವು ಈ ಹಿಂದಿನಿಂದಲೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಿ. ಆದ್ದರಿಂದ ಮುಂದೂ ಕೂಡ ತಾವು ಮಾಡಬೇಕಾಗಿ ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.